ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ Mamta's Food Courtಗೆ ಸ್ವಾಗತ. ನಾನಿವತ್ತು ಬಾದಾಮ್ ಸ್ಟಿಕ್ಸ್ ಮಾಡಿದ್ದೀನಿ. ಅವನಲ್ಲಿ ಕೂಡ ಮಾಡಿದ್ದೀನಿ ಮತ್ತು ಸ್ಟೌವಲ್ಲಿ ಕೂಡ ಮಾಡಿದ್ದೀನಿ. ಇದು ನೋಡಿ, ಇದು ಸ್ಟೌವಲ್ಲಿ ಮಾಡಿರೋದು, ಇದು ಬಂದ್ಬಿಟ್ಟು ಅವನಲ್ಲಿ ಮಾಡಿರೋದು. ಎರಡೂ ಕೂಡ ತೋರಿಸಿದ್ದೀನಿ ನಾನು. ಅವನ್ ಇಲ್ಲ ಅಂದರೂ ಕೂಡ ನಾವು ಸ್ಟೌವಲ್ಲಿ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು ಬಿಸ್ಕೆಟ್ಸು, ತುಂಬ ಕ್ರಿಸ್ಪಿಯಾಗೂ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಸ್ಟೌವಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ನೋಡಿ, ಸ್ಟಿಕ್ಕು ಎಷ್ಟು ಚೆನ್ನಾಗಿ, ತುಂಬ ಚೆನ್ನಾಗಿ ಬಂದಿತ್ತು, ಕ್ರಿಸ್ಪಿಯಾಗಿತ್ತು. ಬನ್ನಿ ನೋಡೋಣ ಇದು ಹೇಗೆ ಮಾಡೋದು ಅಂತ. ಅರ್ಧ ಕಪ್ಪಷ್ಟು ಬಾದಾಮಿ ತಗೊಂಡಿದ್ದೀನಿ ನಾನು. ಬಾದಾಮಿ ಇವಾಗ ನಾನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ಪೌಡ್ರು ಫೈನ್ ಪೌಡ್ರ್ ಬೇಡ, ಸ್ವಲ್ಪ ಅದ್ರ ಬದ್ರವಾಗಿ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಸ್ವಲ್ಪ ಬಾದಾಮಿ ಹಾಗಾಗೆ ಇರಲಿ, ಆವಾಗ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ, ತುಂಬ ಫೈನ್ ಪೌಡ್ರ್ ಬೇಡ. ಇದಕ್ಕೆ ನಾನು ಅರ್ಧ ಕಪ್ಪಷ್ಟು ತುಪ್ಪ ತಗೊಳ್ತಾ ಇದ್ದೀನಿ. ತುಪ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಮೆಲ್ಟ್ ಮಾಡಿಬಿಟ್ಟು ತಗೊಳ್ತಾ ಇದ್ದೀನಿ. ಮತ್ತು ಅರ್ಧ ಕಪ್ಪಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ. ಸಕ್ಕರೆ ಪುಡಿ ಇದು. ಸಕ್ಕರೆ ತಗೊಂಡು ನಾನು ಪೌಡ್ರ್ ಮಾಡ್ಕೊಂಡಿದ್ದೆ. ಇದೆರಡು ಮಿಕ್ಸ್ ಮಾಡ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲ ಮಿಕ್ಸ್ ಆಗಬೇಕು, ಸಕ್ಕರೆ ಮತ್ತು ತುಪ್ಪ. ಈಗ ಇದಕ್ಕೆ ಅರ್ಧ ಕಪ್ಪಷ್ಟು ಬಾದಾಮಿ ಪೌಡ್ರ್ ಹಾಕ್ತಾಯಿದ್ದೀನಿ. ನಾವು ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ತಾಯಿದ್ದೀನಿ. ಮತ್ತು ಒಂದು ಜರಡಿ ಇಟ್ಕೊಂಡಿದ್ದೀನಿ. ಜರಡಿಗೆ ಒಂದು ಕಪ್ ಆಗುವಷ್ಟು, ಅದೇ ಬೌಲ್ಗೆ ನಾನು ಜರಡಿ ಇಟ್ಕೊಂಡು ಒಂದು ಕಪ್ ಆಗುವಷ್ಟು ಮೈದಾ ತಗೊಂಡಿದ್ದೀನಿ. ಮೈದಾ ಜರಡಿ ಇಟ್ಕೊಳ್ತಾ ಇದ್ದೀನಿ. ಜರಡಿ ಇಟ್ಕೊಂಡು ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ಳೋಣ. ಮತ್ತು ವನಿಲಾ ಎಸೆನ್ಸ್ ಒಂದು ಮುಕ್ಕಾಲು ಸ್ಪೂನಷ್ಟು ವನಿಲಾ ಎಸೆನ್ಸ್ ಹಾಕ್ಕೊಳ್ಳೋಣ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತುಂಬ ನಾದಬಾರ್ದು, ಇದು ಲೈಟಾಗಿ ನಾವು ಕಲಿಸ್ಕೋಬೇಕು. ಎಲ್ಲ ಫಸ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ಒಂದು ಸ್ವಲ್ಪ ಹಾಲು ಹಾಕ್ಕೊಳ್ಬೋದು ಇದಕ್ಕೆ. ಮೊದಲಿಗೆ ನಾನು ಒಂದು ನಾಲ್ಕು ಸ್ಪೂನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ನೋಡ್ಕೊಂಡು ಹಾಕಬೇಕು ಹಾಲು. ನಾನೇನು ಈ ಮೆಷರ್ಮೆಂಟ್ ತೋರಿಸಿದ್ದೀನಿ ಅದು ಕರೆಕ್ಟಾಗಿರುತ್ತೆ. ನಾನು ಫಸ್ಟು ನಾಲ್ಕು ಸ್ಪೂನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಕಲಸಿದ್ದೀನಿ, ಸಾಕಾಗಿಲ್ಲ. ಮತ್ತು ಒಂದು ಮೂರು ಸ್ಪೂನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ನಾದಬಾರ್ದು, ಸುಮ್ಮನೆ ಹಾಗೆ ಕಲಸಿ ಇಡಬೇಕು ಅಷ್ಟೇ ಹಿಟ್ಟು.
ನೋಡಿ, ಈ ಥರ ಎಲ್ಲ ಕಲಿಸ್ಕೊಂಡಿದ್ದೀನಿ. ಕಲಸಿ ನಾವು ಒಂದು ಐದು ನಿಮಿಷ ರೆಸ್ಟ್ ಕೊಡೋಣ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಇದೊಂದು ಪಕ್ಕಕ್ಕೆ ಇಟ್ಕೊಳ್ಳೋಣ. ಈಗ ನಾನು ಒಂದು ಏಳೆಂಟು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ಈ ಥರ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಅದು ನೆನೆಯುತ್ತೆ ಒಂದು ಐದು ನಿಮಿಷದಲ್ಲಿ. ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ಒಂದು ಪಕ್ಕಕ್ಕೆ ಇಟ್ಕೊಳ್ಳಿ ಅದು. ಈಗ ನಾನು ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರು ಸ್ಕ್ವಯರ್ ಟೈಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಈಗ ಇದು ಐದು ನಿಮಿಷ ಆಗಿದೆ. ಆ ಹಿಟ್ಟು ಆ ಬಟರ್ ಪೇಪರ್ ಮೇಲೆ ಇಡೋಣ. ಇಟ್ಬಿಟ್ಟು ನೋಡಿ ಈ ಥರ ಇದೇನಿದು ಈ ಥರ ಕ್ರ್ಯಾಕ್ ಬರ್ತಾಯಿದೆ ಅಂತ ಏನು ಹೆದರ್ಕೋಬೇಡಿ. ಎಲ್ಲ ಒಂದು ಗೂಡಿಸಿ ಈ ಥರ ನಾವು ತಟ್ಕೋಬೇಕು ಮೆತ್ತಗೆ. ನೋಡಿ ಈ ಥರ ನಾವು ಅಗ್ಲವಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಮಾಡಿಕೊಂಡು ಅದ್ರ ಮೇಲೆ ಒಂದು ಬಟರ್ ಪೇಪರ್ ಇಟ್ಟು ಲಟ್ಟಿಸ್ಬೇಕು. ಲಟ್ಟಿಸ್ಬೇಕು ಅಂದರೆ ತುಂಬ ಜೋರಾಗಿ ಲಟ್ಟಿಸ್ಬೇಡಿ, ಸುಮ್ಮನೆ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಜೋರಾಗಿ ಚಪಾತಿಗೆ ಲಟ್ಟಿಸ್ತೀವಲ್ಲ ಆ ಥರ ಮಾಡೋಕ್ಕೋಗಬೇಡಿ. ನೋಡಿ ಈ ಥರ ಲಟ್ಟಿಸ್ಕೊಳ್ಳಿ. ನಾನು ಏನು ಕಟ್ ಮಾಡಿಲ್ಲ, ಸ್ಕ್ವಯರ್ ಟೈಪಾಗಿ ಹಾಗೆ ನಾನು ಲಟ್ಟಿಸ್ಕೊಂಡಿದ್ದೀನಿ ಕೈಯಲ್ಲೇ ನಾನು. ಇಲ್ಲ ಅಂದರೆ ಫೋರ್ ಸೈಡ್ಸು ಕಟ್ ಮಾಡಿಬಿಟ್ಟು ಕೂಡ ನಾವು ಕಟ್ ಮಾಡ್ಕೊಳ್ಬೋದು. ನಾನು ಫೋರ್ ಸೈಡ್ಸು ಕಟ್ ಮಾಡಿಲ್ಲ, ಹಾಗೆ ನಾನು ಈ ಥರ ಪ್ರೆಸ್ ಮಾಡ್ಕೊಂಡಿದ್ದೀನಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ ಕೈಯಲ್ಲೇ ಕ್ಲೀನಾಗಿ. ಇದ್ರ ಮೇಲೆ ನಾವು ಬಾದಾಮಿ ಕಟ್ ಮಾಡ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ ಈಗ. ಹಾಕ್ಕೊಂಡು ಎಲ್ಲ ಎಲ್ಲ ಕಡೆ ಹಾಕ್ಕೊಳ್ಳಿ, ಎಲ್ಲ ಸೈಡ್ಸ್ಗೂ ಹಾಕ್ಕೊಂಡು ಕೈಯಲ್ಲಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡಿ ಮತ್ತೆ ಬಟರ್ ಪೇಪರು ಇದ್ರ ಮೇಲಿಟ್ಟು ಸುಮ್ಮನೆ ಲೈಟಾಗಿ ಪ್ರೆಸ್ ಮಾಡಿ. ಆ ಬಾದಾಮಿ ಎಲ್ಲ ಆವಾಗ ಅಂಟ್ಕೊಳ್ಳುತ್ತೆ.
ಇದಕ್ಕೆ ನಾವು ಒಂದು ಇಪ್ಪತ್ತು ನಿಮಿಷ ಇಲ್ಲಾಂದರೆ ಅರ್ಧ ಗಂಟೆ ಅಷ್ಟು ನಾವು ಫ್ರೀಝರಲ್ಲಿ ಇಡಬೇಕು. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಡಬೇಕು. ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತು ನಿಮಿಷ ನಾವು ಫ್ರೀಝರಲ್ಲಿ ಇಡಬೇಕಿದು. ನಾನು ಇಪ್ಪತ್ತು ನಿಮಿಷ ಫ್ರೀಝರಲ್ಲಿಟ್ಟು ತೆಗ್ದಿದ್ದೀನಿ. ಇದು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಅರ್ಧ ಭಾಗ ನಾವು ಕಟ್ ಮಾಡ್ಕೋಬೇಕು ಫಸ್ಟು. ಈ ಥರ ನಾವು ಅರ್ಧ ಭಾಗ ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡಿಕೊಂಡು ನೋಡಿ, ಸ್ಟಿಕ್ ಟೈಪು ನಾವು ಈ ಥರ ಕಟ್ ಮಾಡಬೇಕು. ಪೀಸಸ್ ಆಗಿ ನಾವು ಕಟ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಬಿಸ್ಕೆಟ್ಸು. ಮನೆಯಲ್ಲಿ ಮಕ್ಕಳಿಗೆ ನಾವು ಮಾಡಿಕೊಡ್ಬೋದು ಆರಾಮಾಗಿ. ಈ ಥರ ಕಟ್ ಮಾಡ್ಕೊಳ್ಳಿ. ನಾನು ಒಂದು ಕಡೆ ಕಟ್ ಮಾಡ್ಕೊಂಡಿದ್ದೀನಿ. ಬೇಕಂದರೆ ಎರಡು ಕಡೆ ಕಟ್ ಮಾಡಿಕೊಂಡು ಆಮೇಲೆ ನಾವು ಟ್ರೇಲಿ ಇಟ್ಕೋಬೋದು. ನಾನು ಈಸಿ ಆಗಲಿ ನಿಮಗೆ ಅಂತ ನಾನು ಈ ಥರ ತೋರಿಸ್ತಾ ಇದ್ದೀನಿ. ಎಲ್ಲ ಟ್ರೇಗೆ ಇಟ್ಕೊಳ್ಳಿ. ಚಾಕುವಿಂದ ಈ ಥರ ತೆಗೆದುಬಿಟ್ರೆ ಅದು ಬಂದ್ಬಿಡುತ್ತೆ. ನೋಡಿ, ನಾನೆಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಅವನ್ ನಾನು ಪ್ರೀ ಹೀಟ್ ಮಾಡಿದ್ದೀನಿ ಒನ್ ಏಯ್ಟಿ ಡಿಗ್ರಿಯಲ್ಲಿ. ಇದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಹಿಡಿಯುತ್ತೆ. ಮೂವತ್ತು ನಿಮಿಷ ಅಂದರೆ ಮೂವತ್ತು ನಿಮಿಷನೂ ಬಿಡಬಾರ್ದು, ನೋಡ್ಕೊಳ್ಬೇಕು. ಮಧ್ಯದಲ್ಲಿ ಒಂದೆರಡು ನಿಮಿಷ ಇದ್ದಂಗೆ ನಾವು ನೋಡ್ಕೋಬೇಕಾಗತ್ತೆ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನನಗೆ ಕರೆಕ್ಟಾಗಿ ಒನ್ ಏಯ್ಟಿ ಡಿಗ್ರಿಯಲ್ಲಿ ಇಪ್ಪತ್ತಾರು ನಿಮಿಷ ಆಯಿತು, ಟ್ವೆಂಟಿ ಸಿಕ್ಸ್ ಮಿನಿಟ್ಸ್. ಮತ್ತು ನಾನು ಸ್ಟೋವ್ ಮೇಲೆ ಬಾಣಲಿ ಇಟ್ಟು ಬಾಣಲಿ ಕೆಳಗಡೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಮತ್ತು ಉಪ್ಪು ಉಪ್ಪು ಹಾಕ್ಬಿಟ್ಟು ಅದರ ಮೇಲೆ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಪ್ಲೇಟು ಪ್ರೀ ಹೀಟ್ ಮಾಡಿದ್ದೀನಿ ನಾನು ಹತ್ತು ನಿಮಿಷ ಫ್ಲೇಮಲ್ಲಿ. ಮತ್ತು ಈಗ ನಾನು ಈ ಬಿಸ್ಕೆಟ್ಸ್ ಅದರೊಳಗಡೆ ಇಟ್ಟು ಲೋ ಫ್ಲೇಮಲ್ಲಿ, ನಾವು ದಮ್ಮಿಗೆ ಬಿಡ್ತೀವಲ್ಲ ಆ ಥರ ಲೋ ಫ್ಲೇಮಲ್ಲಿ ಅದೇ ಸೇಮ್ ಇಪ್ಪತ್ತರಿಂದ ಮೂವತ್ತು ನಿಮಿಷ ನೋಡ್ಕೊಳ್ಳಿ. ನನಗೆ ಅವನಲ್ಲಿ ಇಪ್ಪತ್ತಾರು ನಿಮಿಷ ಆಯಿತು. ಅದೇ ಟೈಮ್ ನನಗೆ ಸ್ಟೋವಲ್ಲಿ ಕೂಡ ಆಯಿತು ಅಷ್ಟೇ. ನೋಡಿಕೊಂಡು ಮಾಡ್ಕೋಬೇಕು. ಈಗ ನೋಡಿ, ಇವಾಗ ಎರಡು ನಿಮಿಷ ಇದ್ದಂಗೆ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಇಪ್ಪತ್ತೈದು ನಿಮಿಷ ಇಟ್ಟಿದ್ದೆ, ಅದು ಸ್ವಲ್ಪ ಮೆತ್ತಗಿತ್ತು. ಮತ್ತು ಎಕ್ಸ್ಟ್ರಾ ಐದು ನಿಮಿಷ ಇಟ್ಟೆ. ತಿರ್ಗಾ ನೋಡೋಣ ಅಂದ್ಬಿಟ್ಟು ತೆಗೆದು ನೋಡಿದಾಗ ಇಪ್ಪತ್ತಾರು ನಿಮಿಷಕ್ಕೆ ಅದು ಆಗ್ಬಿಟ್ಟಿತ್ತು. ಇಪ್ಪತ್ತಾರು ನಿಮಿಷ ಇಟ್ಕೊಳ್ಳಿ ಕರೆಕ್ಟಾಗಿ ಟೈಮು. ನೋಡಿ, ಇದು ಬೇಕಾಗ್ಬಿಟ್ಟಿದೆ. ಈಗ ಎರಡು ಬೇಕಾಗಿದೆ. ಇದು ಸ್ಟೌವಲ್ಲಿ ಮಾಡಿರೋದು. ತುಂಬ ಚೆನ್ನಾಗಿ ಬೇಕಾಗಿತ್ತು ಎರಡೂ ಕೂಡ. ನಿಮಗೆ ಈ ಬಾದಾಮ್ ಬಿಸ್ಕೆಟ್ಸ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ.
ಎರಡೂ ಕೂಡ ಸಮವಾಗಿ ಬೇಕಾಗಿತ್ತು. ನಾವು ಅವನಿಲ್ಲ ಅಂದರೂ ಕೂಡ ಸ್ಟೋವಲ್ಲಿ ನಾವು ಬೇಕ್ ಮಾಡ್ಕೊಳ್ಬೋದು. ಎಲ್ಲ ಕೂಡ ಕೇಕು, ಬಿಸ್ಕೆಟ್ಸು ಎಲ್ಲ ಕೂಡ ನಾವು ಸ್ಟೋವಲ್ಲಿ ನಾವು ಬೇಕ್ ಮಾಡ್ಕೊಳ್ಬೋದು. ನೋಡಿ, ಬಿಸ್ಕೆಟ್ಸು ನೋಡಿ, ಮುರಿದ್ರೆ ಎಷ್ಟು ಕ್ರಿಸ್ಪಿಯಾಗಿ ಬಂತು ಅಂತ.